ದಿನ ಅಂತಲೇ ಹೇಳ್ಬೋದು. ಪ್ರಾಯಶಃ ಉದ್ಭವ ಗಣಪತಿ ಪ್ರೌಢಶಾಲೆ ಈಗಾಗಲೇ ಅನೇಕ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಹೌದು. ಪ್ರತಿ ವರ್ಷ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳಿಂದ ತೇರ್ಗಡೆ ಹೊಂದಿ ಶಾಲೆಗೆ, ಊರಿಗೆ ಮತ್ತು ಅವರ ಪಾಲಕರಿಗೆ ಕೀರ್ತಿಯನ್ನು ತಂದಿದ್ದುಂಟು. ಅದರ ಪ್ರಕಾರವಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಎಲ್ಲ ವಿದ್ಯಾರ್ಥಿಗಳ ಹಾಗೆ ಹೆಚ್ಚು ಶ್ರಮ ಪಟ್ಟು ಓದಿ ಶಾಲೆಗೆ ಮತ್ತು ಈ ಗ್ರಾಮಕ್ಕೆ ಕೀರ್ತಿಯನ್ನು ತಂದಿರ್ತಾರೆ. ಅವರಲ್ಲಿ ಪ್ರಿಯಾ ಎನ್ ಬಿ ಅಂತಕ್ಕಂಥ ಒಂದು ಹೆಣ್ಮಗು ಐದು ನೂರ ಐವತ್ತೊಂದು ಅಂಕಗಳೊಂದಿಗೆ ಶಾಲೆಗೆ ಪ್ರಥಮವಾಗಿರ್ತಕ್ಕಂಥದ್ದಾಗಿರೋದ್ರಿಂದ ತಮ್ಮ ಅಮೃತಾಸ್ತದಿಂದ ಆ ಮಗುವಿಗೆ ಆಶೀರ್ವಾದವನ್ನು ಮಾಡುವುದರ ಮುಖೇನ ತಾವು ಈ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಹೇಳಿ ಸಂಸ್ಕಾರ ಸ್ಫೂರ್ತಿ ಬಳಗದಿಂದ ತಾವು ನೀಡಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಎರಡನೆಯದಾಗಿ ಪೂಜಾ ಬಿ ಸಿ ಐದು ನೂರ ಇಪ್ಪತ್ತೇಳು ಅಂಕಗಳನ್ನು ಪಡೆದು ಶಾಲೆಗೆ ದ್ವಿತೀಯ ಒಂದು ಮಟ್ಟದಲ್ಲಿ ಉತ್ತೀರ್ಣರಾಗಿರ್ತಾರೆ. ಇವರಿಗೂ ಸಹ ತಾವು ಆಶೀರ್ವಾದದೊಂದಿಗೆ ಈ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತಿದ್ವಿ. ಮತ್ತೋರ್ವ ವಿದ್ಯಾರ್ಥಿನಿ ವಿದ್ಯಾ ವಿದ್ಯಾಶ್ರೀ ಇ ಎಸ್ ಐದು ನೂರ ಇಪ್ಪತ್ತೇಳು ಈಗ ವಾಸ್ತವವಾಗಿ ಜೂನಿಯರ್ ಕಾಲೇಜಿನಲ್ಲಿ ಓದ್ತಿದ್ದು, ನವೋದಯ ಶಾಲೆಗೂ ಸಹ ಸೆಲೆಕ್ಷನ್ ಆಗಿದೆ. ತಮ್ಮ ಅಮೃತಾಸ್ತದಿಂದ ವಿದ್ಯಾರ್ಥಿಗೆ ಆಶೀರ್ವಾದ ಮಾಡಿ ಕಿರುಕಾಣಿಕೆಯನ್ನು ಕೊಡಬೇಕು. ರೂಪಾ ಡಿ ಹಾಸನದಲ್ಲಿ ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ಓದ್ತಿದೆ. ಈ ಮಗು ಸಹ ಐದು ನೂರ ಇಪ್ಪತ್ತು ಅಂಕಗಳನ್ನು ತೆಗೆದುಕೊಂಡು ಶಾಲೆಗೆ ಮತ್ತು ಗ್ರಾಮಕ್ಕೆ ಕೀರ್ತಿಯನ್ನು ತಂದಿರ್ತಾರೆ. ಇವ್ರಿಗೂ ಸಹ ತಾವು ಆಶೀರ್ವಾದ ಪೂರ್ವಕವಾಗಿರ್ತಕ್ಕಂಥ ಕಿರುಕಾಣಿಕೆಯನ್ನು ಕೊಡಬೇಕು ಅಂತೇಳಿ ತಮ್ಮನ್ನು ಬೇಡ್ಕೊಳ್ತೀನಿ.